ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಬೆಳಿಗ್ಗೆನೇ ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ಪುದೀನ ಗಿಡ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಹಬ್ಕೊಂಡಿದೆ ಅಂದರೆ ಅದು ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಎಲ್ಲ ಕಿತ್ತಾಕ್ಬಿಡ್ತಾರೆ, ಒಂದೇ ಒಂದು ಕೊನೆ ಬಿಟ್ಬಿಡ್ತಾರೆ. ಮತ್ತೆ ಅದು ಒಂದು ಮಂತ್ ಇಲ್ಲ ಟೂ ಮಂತ್ಸ್ ಅಷ್ಟರಲ್ಲಿ ಈ ರೀತಿ ಹಬ್ಕೊಬಿಡುತ್ತೆ. ಏನಕ್ಕೆ ಅಲ್ಲಿ ಕಿತ್ತಾಕ್ಬಿಡ್ತೀವಿ, ಹಂಗೆ ಬಿಡ್ಬೋದು ಅಂತ ಅಂದ್ಕೋಬೋದು ನೀವು. ಅಲ್ಲಿ ನಾವು ಸ್ವಲ್ಪ ನೀರು ತುಂಬ್ಕೊಳ್ಳೋಕ್ಕೆ ತೊಟ್ಟಿ ಹತ್ರ ಎಲ್ಲ ಓಡಾಡ್ತಾ ಇರ್ತೀವಿ, ಮತ್ತು ಪಾತ್ರೆಗಳೆಲ್ಲ ಅಲ್ಲೇ ತೊಳ್ಕೊಳ್ಳೋದು. ನಮಗೆ ಒಳಗಡೆ ಸಿಂಕ್ ಆ ಥರ ಏನಿಲ್ಲ, ನಮ್ಮದು ಹಳೆ ಮನೆ. ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ಆ ರೀತಿ ಹಬ್ಕೊಂಡಿದ್ರೆ ಭಯ ಅನಿಸುತ್ತೆ, ಏನಾದರೂ ಹಾವು ಚೇಳು ಈ ಥರ ಸೇರ್ಕೊಂಡಿದ್ರೆ ಗೊತ್ತಾಗಲ್ಲ. ಕತ್ಲೆಯಲ್ಲೆಲ್ಲ ಓಡಾಡ್ತೀವಿ ನೀರು ತುಂಬ್ಕೊಳ್ಳೋಕ್ಕೆ, ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅದನ್ನೆಲ್ಲ ಕಿತ್ತಾಕ್ಬಿಡ್ತಾರೆ ನಮ್ಮಮ್ಮ. ಒಂದು ಕೊನೆ ಒಂದು ಕೊನೆಯಷ್ಟು ಬಿಟ್ಟಿರ್ತಾರೆ, ಅದು ಮತ್ತೆ ಆ ರೀತಿ ಹಬ್ಕೊಳ್ಳುತ್ತೆ. ಅದಕ್ಕೆ ಅದೆಷ್ಟು ಚೆನ್ನಾಗಿತ್ತಲ್ಲ, ಹಾಗೆ ನಿಮಗೆ ತೋರಿಸೋಣ ಅಂತ ಸ್ವಲ್ಪ ವೀಡಿಯೋನ ಶೂಟ್ ಮಾಡಿದೆ. ಹಾಗೆ ನನ್ನ ತಮ್ಮ ನೋಡ್ರಿ, ಸೊ ಹಾಲು ಕರೀತಾ ಇದ್ದಾನೆ, ಎಮ್ಮೆ ಹಾಲು. ಆಗಲೇ ಸೀಮೆ ಹಸುದೆಲ್ಲ ಕರೆದ್ರು. ಸುಮಾರಂದರೆ ಅವರು ಒಂದು ಮೂರು ಸೀಮೆ ಹಸುವಿನ ಹಾಲು ಮತ್ತು ಎರಡು ಎಮ್ಮೆ ಹಾಲು, ಐದು ಒಟ್ಟಿನಲ್ಲಿ ಐದು ಹಸು ಹಾಲು ಕರಿಬೇಕು. One hour one and half hour ಹಿಡಿಯುತ್ತೆ ಅವ್ರಿಗೆ ಹಾಲು ಎಲ್ಲ ಕ್ಲಿಯರ್ ಮಾಡೋ ಅಷ್ಟರಲ್ಲಿ. ಬೆಳಿಗ್ಗೆ ಒಂದು ಇಪ್ಪತ್ತು ಲೀಟ್ರು, ಸಂಜೆ ಒಂದು ಇಪ್ಪತ್ತು ಲೀಟ್ರ್ ಆಗ್ತಾಯಿದ್ದಾನೆ. ಸಾರಿ, ನನಗೆ ಅಷ್ಟಾಗಿ ಗೊತ್ತಿಲ್ಲ ಹಾಲಿಂದು, ಯಾಕಂದರೆ ಅವರೇ ಅಲ್ವಾ ಹಾಕೋದು. ಟೋಟಲಿ ಡೇಗೆ ನಲವತ್ತು ಲೀಟ್ರ್ ಹಾಕ್ತೀವಿ ಅಂತ ಒಂದು ಟೈಮ್ ಮಾತಾಡಿದ್ದ ನನ್ನ ತಮ್ಮ. ಅದಕ್ಕೋಸ್ಕರ ನಾನು ಬೆಳಿಗ್ಗೆ ಇಪ್ಪತ್ತು ಸಂಜೆ ಇಪ್ಪತ್ತು ಅಂದ್ಕೊಂಡಿದ್ದೀನಿ. ಆದರೆ ಯಾವ ಟೈಮ್ಗೆ ಎಷ್ಟು ಹಾಕ್ತಾರೆ ಅಂತ ಗೊತ್ತಿಲ್ಲ. ಹಂಗೆ ಸ್ಪೀಡಾಗಿ ಹೇಳಿದ್ನಲ್ಲ, ಹಾಗಾಗಿ ಹೇಳ್ಬಿಟ್ಟೆ. ಒಂದೊಂದು ಟೈಮ್ ಹಂಗೆ ಹೇಳ್ರಿ, ಎಂಥವ್ರಿಗೂ ಮಿಸ್ ಆಗುತ್ತೆ. ಹಾಗಾಗಿ ನಾನು ಆ ರೀತಿ ಮಿಸ್ ಮಾಡ್ಕೊಬಿಟ್ಟೆ. ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಈಗ ಬೆಳಿಗ್ಗೆನೇ ಲಾಗ್ನ ಶುರು ಮಾಡಿದ್ದೀನಿ. ಇವತ್ತಿನ ದಿನ ಹೇಗೋಗುತ್ತೆ ಏನು ಅಂತ ಇನ್ಮೇಲೆ ಡೈಲಿ ಒಂದೊಂದು ಲಾಗ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಇವತ್ತಿಂದ ಶುರು ಮಾಡಿದ್ದೀನಿ. ಆದಷ್ಟು ಎಲ್ಲನೂ ಶೂಟ್ ಮಾಡಿ ನಮ್ಮ village life style videos share ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ, ಆ ಸ್ಯಾರೀಸ್ ಅಂದರೆ ಇಲ್ಲಿ ಮಂಚದ ಮೇಲೆ ಇಟ್ಟಿದ್ದೀನಿ ನೋಡಿರಿ, ದಿವಾನ ಮೇಲೆ. ಅದು ಪ್ಯಾಕ್ ಮಾಡಿ ಇವತ್ತು ಕಳಿಸ್ಬೇಕು. ಅಂದರೆ ಡೈಲಿ ನನಗೆ ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟರಲ್ಲಿ ಡಿ ಟಿ ಡಿ ಸಿ ಕೊರಿಯರ್ಗೆ ಸ್ವಲ್ಪ ಕಳಿಸ್ಕೊಡ್ತೀವಿ. ಅದಾದಮೇಲೆ ಇದು ಇಂಡಿಯನ್ ಪೋಸ್ಟ್ ಇರುತ್ತಲ್ಲ, ಅದಕ್ಕೂ ಸ್ವಲ್ಪ ಕಳಿಸ್ಕೊಡ್ತೀವಿ. ಹಂಗಾಗಿ ಪ್ಯಾಕಿಂಗ್ ಎಲ್ಲ ರಾತ್ರಿನೇ ಸ್ವಲ್ಪ ಮಾಡ್ತಾಯಿದ್ವಿ, ಇವತ್ತು ಮಾಡಲಿಲ್ಲ, ಸ್ವಲ್ಪನೇ ಇತ್ತು. ಹಾಗಾಗಿ ಇನ್ನು ಇವತ್ತಿಂದ ಇನ್ನು ನೈಟೇ ಮಾಡಿಟ್ಕೋಬೇಕು ನಾನು. ಇಲ್ಲಾಂದರೆ ಡೇಯಲ್ಲಿ ನಮ್ಮ ಮನೆಯವ್ರಿಗೆ ಏನಾದರೂ ಕೆಲಸ ಇದ್ದರೆ ಅವ್ರು ಆ ಕಡೆ ಹೊರಟು ಬಿಡ್ತಾರೆ, ಆವಾಗ ನನಗೆ ಸ್ವಲ್ಪ ರಿಸ್ಕ್ ಆಗಿಬಿಡುತ್ತೆ. ಅದಕ್ಕೆ ನೈಟೇ ಮಾಡಿಟ್ಕೊಂಡ್ರೆ ಸ್ವಲ್ಪ ನಿದ್ದೆ ಕೆಟ್ಟರು ಪರವಾಗಿಲ್ಲ ಅಂತ ಸ್ವಲ್ಪ ಈಸಿ ಆಗುತ್ತೆ ನನಗೆ. ಅದಕ್ಕೋಸ್ಕರ ಈಗ ಇಲ್ಲಿಂದ ಹೊರಗಡೆದೊಂದು ಕಸ ಹೊಡೆದು ಬಂದಿದ್ದೀನಿ. ಈಗ ಟೀ ಮಾಡ್ಕೊಂಡು ಕುಡಿದು ನೆಕ್ಸ್ಟ್ ಏನೇನು ಮಾಡ್ತೀನಿ ಅಂತ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ತಾ ಇರಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಬಾಗಿಲೆಲ್ಲ ಸಾರಿಸಿ ಬಟ್ಟಿಟ್ಟು ಹೊರಗಡೆ ಅದೆಲ್ಲ ನೀರು ಹಾಕಿ ಈಗ ನಮ್ಮ ಅಮ್ಮರ ಮನೆ ಹತ್ರ ಹೋಗ್ತಾ ಇದೀನಿ. ಹಾಲೆಲ್ಲ ಕಂಪ್ಲೀಟ್ ಆದಮೇಲೆ ನಾನು ಹೋಗೋದು ಹಾಲು ತರೋದಕ್ಕೆ. ಯಾಕೆಂದರೆ ಎಮ್ಮೆ ಹಾಲು ತೊಗೊತೀನಿ ನಾವು ಕಾಫಿಗೆ, ನಮ್ಮಮ್ಮವರು ನಾನು. ಹಾಗಾಗಿ ಅವೆಲ್ಲ ಕ್ಲಿಯರ್ ಆದಮೇಲೆ, ಸೊ ಎಲ್ಲ ಒಂದು ಬೆರೆಸಿ ಆದಮೇಲೆ ಹಾಲೆಲ್ಲನೂ ಎಮ್ಮೆ ಹಾಲು ಎಲ್ಲ ಒಂದೇ ಇದರಲ್ಲಿ ಇದು ಮಾಡ್ತಾರಲ್ಲ, ಚೆನ್ನಾಗಿ ಫ್ಯಾಟ್ ಅನ್ನೋದು ಚೆನ್ನಾಗೇ ಬರುತ್ತೆ ಹಾಲಿಂದು ಅಂತ. ಹಾಗಾಗಿ ನಾವು ಎಮ್ಮೆ ಹಾಲೇ ತೊಗೊಳೋದು. ತುಂಬ ಮಂದಕ್ಕಿರುತ್ತೆ, ಸ್ವಲ್ಪ ನೀರು ಅಂದರೆ ನಾವು ಸ್ವಲ್ಪ ಹಾಲು ಹಾಕಿ ಜಾಸ್ತಿ ನೀರು ಬೆರೆಸಿದ್ರೂ ಲೆವೆಲ್ಲಾಗಿರುತ್ತೆ ಕಾಫಿ ಟೀ ಅನ್ನೋದು. ಹಾಗಾಗಿ ನಾವು ಎಮ್ಮೆ ಹಾಲೇ ತೊಗೊಳೋದು. ಈಗ ಅದಕ್ಕೆ ನಮ್ಮ ಅಮ್ಮರ ಮನೆ ಹತ್ರ ಹೋಗ್ತಾ ಇದ್ದೀನಿ. ರೋಜಾನು ಎದ್ದು ಎಲ್ಲ ಕಸ ಹೊಡಿತಾವ್ರೆ, ನಮ್ಮಮ್ಮ ಈಚೆ ಕಡೆ ಓಡಾಡ್ತಾವ್ರೆ. ಇಲ್ಲಿಂದ ಇನ್ನು ಎಲ್ಲ ಕೆಲಸಗಳು ಶುರುವಾಗುತ್ತೆ ಎಲ್ಲರ ಮನೆಯಲ್ಲೂ. ಹಾಗೆ ನಾನಿಲ್ಲಿ ಬಂದುಬಿಟ್ಟು ಸ್ವಲ್ಪ ಹೊತ್ತು ನಮ್ಮಮ್ಮನ ಹತ್ರ ಮಾತಾಡ್ತೀನಿ ಡೈಲಿನೂ. ಆದರೆ ಇವತ್ತು ಮಾತಾಡೋಕ್ಕಾಗಲಿಲ್ಲ, ಯಾಕೆಂದರೆ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಬೇಕು. ಹಾಗಾಗಿ ನಾನು ಸ್ವಲ್ಪ ಬೇಗ ಹಾಲು ತೊಗೊಂಡೋಗೋಣ ಅಂತ. ನೋಡಿ, ಇಷ್ಟು ಹಾಲು ಕರೆದಿಟ್ಟಿದ್ದಾರೆ ನನಗೆ ಅಂತಂದು ಇಲ್ಲಿ ಈ ಚಂಬಲ್ಲಿ ತೆಗ್ದಿಡ್ತಾರೆ ಡೈಲಿ. ಚಂಬ ಇಲ್ಲಾಂದರೆ ದೊಡ್ಡ ಗ್ಲಾಸಲ್ಲೋ ಈ ಥರ ಕ್ಯಾರಿಯರಲ್ಲಿ ಆ ರೀತಿ ನಾನು ಅವ್ನು ತಗೊಂಡೋಗಿ ಈಗ ಟೀ ಮಾಡ್ಕೊಂಡು ನಾನು ನಮ್ಮ ಮನೆಯವ್ರು ಕುಡಿಯೋದು. ಸೊ ಈ ರೀತಿ ಡೈಲಿ ಇದಂತೂ ರೊಟೀನ್ ಆಗಿರುತ್ತೆ ಕೆಲಸ ನಂದು. ಹಾಗೆ ತುಂಬ ಜನ ಹೇಳ್ತಾ ಇದ್ರಿ, ನಿಮ್ಮ ಯಾವುದೇ ಥರ ವೀಡಿಯೋಸು ನಮ್ಗೆ ಇಷ್ಟ ಆಗಲ್ಲ, ಹಳ್ಳಿ ವೀಡಿಯೋಸೇ ಇಷ್ಟ ಆಗೋದು ಅಂತ. ಹಾಗಾಗಿ ಇನ್ಮೇಲೆ ಹಳ್ಳಿ ವೀಡಿಯೋಸೇ ಅಂದರೆ ನನ್ನ ಲೈಫ್ ಸ್ಟೈಲ್ ವೀಡಿಯೋಸೇ ತುಂಬ ಇಷ್ಟಪಡೋದು, ಅವನ್ನೇ ಶೇರ್ ಮಾಡ್ತಾ ಹೋಗ್ತೀನಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಎದ್ಬಿಟ್ಟು ಇದು ಹಾಸ್ಕೊಂಡಿದ್ವಲ್ಲ ಹಾಸಿಗೆ, ಅದನ್ನೆಲ್ಲ ನೀಟಾಗಿ ಎತ್ತಿಡ್ತಾವ್ರೆ. ಏನಕ್ಕೆ ಇಷ್ಟು ಬೇಗ ಎತ್ತಿಡ್ತಾವ್ರೆ ಇವರು ಅಂದರೆ, ಇವ್ರು ಎದ್ದೇಳೋದೇ ಎಂಟು ಗಂಟೆ ಆಗುತ್ತೆ ಮನೇಲಿದ್ದರೆ. ಇವತ್ತು ಅವ್ರಿಗೆ ಕೆಲಸ ಬಂದಿದೆ, ಹಾಗಾಗಿ ಅವರು ಎದ್ದು ಆ ರೀತಿ ಹಾಸಿಗೆ ಎಲ್ಲ ಎತ್ತಿಡ್ತಾಯಿದ್ರು. ಅಷ್ಟರಲ್ಲಿ ನನಗೆ ಗೊತ್ತಿಲ್ಲ, ಬೆಳಿಗ್ಗೆನೇ ಏ ನನ್ನ ಬಾಯಿ ಸುಮ್ಮನೆ ಇಲ್ಲ. ನಮ್ಮ ಮನೆಯವ್ರಿಗೆ ಎಲ್ಲೋ ಹೋಗ್ತಿದ್ದೀರಾ ಅಂತಂದರೆ ಹಿಂಗೆ ಕೆಲಸ ಐತೆ ಹೋಗ್ಬೇಕಂದ್ರು. ಅಯ್ಯೋ ಬಿಡು, ಆ ಕೆಲಸಕ್ಕೇನು ಏನು ಇಷ್ಟು ಬೇಗ ಹೋಗ್ಲಿಲ್ಲ ಅಂದರೆ ಆಮೇಲೆ ಹೋದರೆ ಆಗುತ್ತೆ, ಎಂತೆಂಥವ್ರು ಎಂತೆಂಥೋ ದೊಡ್ಡ ದೊಡ್ಡ ಕೆಲಸಗಳು ಕಷ್ಟದ ಕೆಲಸಗಳು ಮಾಡ್ತಾವ್ರೆ, ಏನು ಇದೇನು ದೊಡ್ಡ ಕಷ್ಟದ ಕೆಲಸ ಅಲ್ಲ ಬಿಡು ನಿಂದು ಅಂತ ಅಂದ್ಬಿಟ್ಟೆ ಅಷ್ಟೇ. ನಮ್ಮ ಮನೆಯವ್ರ ಕೋಪ ಬಂದ್ಬಿಡ್ತು. ಯಾರ ಕೆಲಸದ ಬಗ್ಗೆನೂ ಕೀಳಾಗಿ ಮಾತಾಡಬಾರ್ದು, ಅವ್ರವ್ರ ಕೆಲಸ ಅವ್ರಿಗೆ ಗೊತ್ತಿರುತ್ತೆ. ಈಗ ನಿನ್ನ ಕೆಲಸ ಎಷ್ಟಿದೆ ಅಂತ ನಿನಗೆ ಗೊತ್ತಿರುತ್ತೆ, ಅದ್ಬಿಟ್ಟು ನೀನೇನು ಕೆಲಸ ಮಾಡ್ತೀಯಾ, ನಾನೇ ದೊಡ್ಡದಾಗಿ ಇದು ಮಾಡೋದು, ಇಲ್ಲ ಬೇರೆಯವರೇ ದೊಡ್ಡ ಕೆಲಸ ಮಾಡೋದು ಅಂದರೆ ಅವರೇ ಜಾಸ್ತಿ ಕಷ್ಟ ಮಾಡೋದು, ನೀನು ಕಡಿಮೆ ಮಾಡ್ತೀಯಾ, ಈ ಥರ ಎಲ್ಲ ಮಾತಾಡಬೇಡ. ಸೊ ನಿನಗೆ ನಿನ್ನ ಕೆಲಸ ಎಷ್ಟು ಮುಖ್ಯ, ಎಷ್ಟು ಕಷ್ಟ ಇರುತ್ತೆ ಅಂತ ನಿನಗೆ ಗೊತ್ತಿರುತ್ತೆ. ನನ್ನ ಕೆಲಸ ನನ್ನ ನಾನು ಕೆ ಮಾಡುವಂಥ ಕೆಲಸದಿಂದ ನನಗೆ ಎಷ್ಟು ಪ್ರೆಷರ್ ಇರುತ್ತೆ, ಎಷ್ಟು ಕಷ್ಟ ಇರುತ್ತೆ ಅಂತ ನನಗೆ ಗೊತ್ತು. ಹಾಗಾಗಿ ಯಾರ ಕೆಲಸದ ಬಗ್ಗೆನೂ ಕೇವಲವಾಗಿ ಮಾತಾಡಬಾರ್ದು. ಅವ್ರು ಮಾಡುವಂಥ ಕೆಲಸದಲ್ಲಿ ಪ್ರೆಷರ್ ಇದ್ರೇ ಅವ್ರು ಹೇಳ್ಕೊಳ್ಳೋದು, ಅಯ್ಯೋ ಇದು ಇಷ್ಟು ಕೆಲಸ ಇದೆ, ಇಷ್ಟು ನನಗೆ ಟಾರ್ಚರ್ ಇದೆ, ನನಗೆ ಕೆಲಸ ಆಗ್ತಿಲ್ಲ, ನನಗೆ ಟೈಮ್ ಸಾಕಾಗ್ತಿಲ್ಲ ಅಂತ ಹೇಳೋದೇನು ಕೇಳು. ಆ ಕೆಲಸದಿಂದ ಪ್ರೆಷರ್ ಇದ್ದರೆ ಮಾತ್ರ ಹೇಳ್ತಾರೆ, ಪ್ರೆಷರ್ ಇಲ್ಲ ಅಂದರೆ ಯಾರು ಹೇಳಲ್ಲ. ಪ್ರೆಷರ್ ಇಲ್ಲದೆ ಇರುವಂಥ ಕೆಲಸಗಳೇ ಇಲ್ಲ, ಯಾವುದೇ ಆಗಿರ್ಬೋದು. ಫಸ್ಟ್ ಆಫ್ ಆಲ್ ನಿನ್ನ ವೀಡಿಯೋಸೇ ನೋಡ್ಕೊ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿರ್ತೀಯ ನೀನು, ಮನೆ ಕೆಲಸ, ವೀಡಿಯೋಸು, ಇದರಲ್ಲೇ ನಿನಗೆ ಗೊತ್ತಾಗಬೇಕು ಅಂತ ಅಂದರು. ಹೌದೌದು, ನನಗೂ ಗೊತ್ತು, ನಾನು ಅಷ್ಟು ಕೇವಲವಾಗಿ ಯಾರನ್ನೂ ಮಾತಾಡೋಕ್ಕೂ ಹೋಗಲ್ಲ ಅಂತಂದು ಹೇಳ್ದೆ. ನನ್ನ ಬಗ್ಗೆನೇ ಅಂದಲ್ಲ ನೀನು ಅಂತಂದರು. ಹಂಗೆಲ್ಲ ಹೇಳಿದ್ದು, ಲೇಟಾಗಿ ಹೋದ್ರೂ ನಡೆಯುತ್ತೆ ಅಂತಂದು ಹೇಳ್ದೆ ಅಂತ ಅಂದೆ. ಹೌದಾ ಅಂತಂದು ಹೇಳ್ಬಿಟ್ಟು ನಮ್ಮ ಮತ್ತೆ ನಮ್ಮ ಮನೆಯವರು ಸುಮ್ಮನೆ ಆದರು. ಅದಕ್ಕೆ ಯಾರ ಬಗ್ಗೆ ಯಾರ ಕೆಲಸದ ಬಗ್ಗೆ ಕೇವಲವಾಗಿ ಯಾರೂ ಮಾತಾಡಬಾರ್ದು, ನಿಂದೇನೋ ಅವ್ರದ್ದೇನೋ ಅನ್ನೋ ರೀತಿ ಮಾತಾಡಬಾರ್ದು ಅಂತಂದು ನನಗೆ ಅರ್ಥ ಆಯ್ತು ಅಲ್ಲಿಗೆ ನಮ್ಮ ಮನೆಯವ್ರು ಹೇಳಿದ್ದು ನೋಡಿ. ಹಾಗೆ ಇಲ್ಲಿಂದ ಲಾಸ್ಯ ಬಂದುಬಿಟ್ಟು ನೋಡಿ ನಮ್ಮಪ್ಪ ಅವ್ರ ಹತ್ರ ಕರ್ಕೊಂಡು ಹೋಗ್ತಾ ಅವ್ರೆ.
ಹಾಂ, ಯಾತ್ ನೋಡಲ್ಲಿ ಬಸ್ ಹೋಗ್ತೈತೆ. ಯಾವ್ದು ಅದೇ ಬಸ್ಸು? ಅದೇ ಯಾಕೆ ಹಂಗೆ ಉಲ್ಟಾ ಪಲ್ಟಾ ಬಸ್ ಏನದು ಹಂಗೆ ಕೂತ್ಕೊಂಡಿದ್ದೀರಾ?
ಬಸ್ ಅಲ್ಲ, ಅರ್ಧ ಬಸ್.
ಹ್ಞೂ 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 ఇంకా సన్నగా సేల్సిండే మనకు కట్టి ತುಂಡ.
అది చేత తుండ
ಹ್ಞೂ
జంపుండి అంటాడు.
అట్లే మాదెంత బాగుంది సన్నగా వారం ఇంకిద్దరే కదా.
ఎలుపు సాలదమ్మ ఇది, ఎలుపు సాలదే,
ಹಾಂ
ఎలుపు సాలు కదమ్మా సంగటికి ఇద్దరికి.
ಹ್ಞೂ ಸಾಲು ಸಾಲು ಹಾಂ ಸಾಲು. ಹಾಂ ಏನು ಅಬ್ಬಬ್ಬ ಡ್ರೈವರೇ ನಮ್ಮ ಹಂಗೆ ಕೂತ್ಕೊಂಡಿದ್ದಾನೆ, ಬಸ್ ಡ್ರೈವರು. ಅಣ್ಣ ಡ್ರೈವರ್ ಅಣ್ಣ, ಯಾವ ಊರಣ್ಣ ನಿಮ್ಮದು? ಡ್ರೈವರ್ ಅಣ್ಣ ಯಾವ ಊರು ನಿಮ್ಮದು? ಬೆಂಗಳೂರು. ಬೆಂಗಳೂರು ಅಂದಿದ್ದು ಫಸ್ಟ್ ಅಲ್ಲೇನಮ್ಮ. ಬಟ್ಟೆ ಬಟ್ಟೆ ಒಣಗಾಕಿದೀನಿ ಬಾಲ ಹಚ್ಚು ಓಡೋಣ. ಓಡ್ಬರ್ರಿ ಓಡ್ಬರ್ರಿ ಓಡ್ಬರ್ರಿ, ಬಂಡೆ ಮ್ಯಾಗ್ಲವೆಲ್ಲ ನೀವು ತಗೊಳ್ರಿ. ಓಡ್ರಿ ಓಡ್ರಿ ಓಡ್ರಿ, ನಿಧಾನ. ಹಲೋ ಎಲ್ರಿಗೂ, ನಾನಿವತ್ತು ತೋರಿಸ್ತಾ ಇರುವಂಥದ್ದು ಡೋಲಾ ಸಿಲ್ಕ್ ಸ್ಯಾರಿ. ಸೊ ಇದನ್ನಾಗಲೇ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಪೋಸ್ಟ್ ಮಾಡ ಮಾಡೋದು ಸ್ವಲ್ಪ ಲೇಟ್ ಆಗ್ತಾ ಇದೆ, ಯಾಕಂದರೆ ಡೈಲಿ ನಾನು ಅಲ್ಲಿ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ತುಂಬ ಪ್ರೀಮಿಯಂ ಕ್ವಾಲಿಟಿಲಿ ತೊಗೊಂಡು ಬಂದಿದ್ದೀನಿ. ಹಾಗೆ ನಿಮಗೆ ಪಲ್ಲು ಆ್ಯಂಡ್ ಬ್ಲೌಸು ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ, ಮತ್ತು ಆಲ್ ಓವರ್ ಸ್ಯಾರಿ ಡಿಸೈನ್ ತೋರಿಸ್ಬೇಕು ನಿಮಗೆ. ಎಷ್ಟು ಚೆನ್ನಾಗಿದೆ ಅಂದರೆ ಕಲಂಕಾರಿ ಡಿಸೈನು ನೋಡ್ತಾ ಇರ್ಬೋದು. ಸೊ ನೋಡಿ, ಆಲ್ ಓವರ್ ಸ್ಯಾರಿ ಇದೇ ಥರನೇ ಇರುತ್ತೆ ಫುಲ್ಲು. ಒಂದು ನಿಮಿಷ ನೋಡಿ, ಈ ರೀತಿ ಫುಲ್ ಈ ಥರ ಮಧ್ಯೆ ಬಂದ್ಬಿಟ್ಟು ನಿಮಗೆ ಲೈನ್ಸ್ ಬರುತ್ತೆ ಈ ರೀತಿ. ಮತ್ತೆ ಫ್ರಂಟ್ ಚೆಸ್ಟ್ ಹತ್ರ ಬಂದ್ಬಿಟ್ಟು ಈ ರೀತಿ ನಿಮಗೆ ಚೆಸ್ಟ್ ಹತ್ರ ಏನು ಬರುತ್ತೋ ಅದೇ ಬ್ಲೌಸ್ ಪಾರ್ಟಲ್ಲಿ ಬರುತ್ತೆ ನೋಡಿ. ಒಂದು ನಿಮಿಷ ಎಲ್ಲ ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಹಾಂ, ಇದು ಬ್ಲೌಸ್ ಪೀಸ್ ಬರುತ್ತೆ ನಿಮಗೆ, ತುಂಬ ಗ್ರ್ಯಾಂಡ್ ಆಗಿರುತ್ತೆ. ಮತ್ತೆ ನಾನು ವೇರ್ ಮಾಡಿ ಸ್ಟಿಚ್ ಮಾಡಿಸ್ಕೊಂಡು ವೇರ್ ಮಾಡಿದ್ಮೇಲೆ ಕೇಳ್ಬಿಡ್ರಿ, ಅಷ್ಟರಲ್ಲೆಲ್ಲ ಸೋಲ್ಡ್ ಔಟ್ ಆಗಿರುತ್ತೆ. ಸ್ಯಾರಿ ಫುಲ್ ಆಲ್ ಓವರ್ ಇದೇ ರೀತಿನೇ ಇರುತ್ತೆ, ನೋಡ್ತಾ ಇರ್ಬೋದು. ಡೋಲಾ ಸಿಲ್ಕ್ ಕ್ಲಾತ್ ಬಂದ್ಬಿಟ್ಟು ಪ್ರೀಮಿಯಂ ಕ್ವಾಲಿಟಿ. ಈ ದಸರಾ ಮತ್ತು ದೀಪಾವಳಿ ಆಫರ್ ಅಂತ ಹೇಳ್ಬಿಟ್ಟು ತುಂಬ ಕಡಿಮೆಗೆ ಕೊಡ್ತಾ ಇದ್ದೀನಿ. ಹಾಗೆ ಟ್ಯಾಜಲ್ಸ್ ಬಂದಿದೆ, ನೀವು ನೋಡ್ತಾ ಇರ್ಬೋದು ಸೆರಗ್ಗೆ ಟ್ಯಾಜಲ್ಸು. ಸೊ ಈ ಥರ ಟ್ಯಾಜಲ್ಸ್ ಹಾಕ್ಸ್ಬೇಕಂದ್ರೆ ನೂರೈವತ್ತರಿಂದ ಇನ್ನೂರು ರೂಪಾಯಿ ತಗೊಂತಾರೆ, ಆದರೆ ಸ್ಯಾರಿಲೇ ಬಂದಿದೆ ನೋಡಿ ಎಷ್ಟು ಚೆನ್ನಾಗಿದೆ.
ಈ ರೀತಿ ಇರುತ್ತೆ. ಇದನ್ನಿನ್ನು ಫ್ರಿಲ್ ಮಾಡಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಸಾಫ್ಟ್ ಆಗಿದೆ ಸ್ಯಾರಿ ಅಂತೂ, ಫುಲ್ ಹೆವಿ ಸಾಫ್ಟ್. ನೀವು ಹೆಂಗೆ ನೆರಿಗೆ ಹಾಕಿ ಕೂರಿಸಿದ್ರೆ ಅದೇ ರೀತಿನೇ ಕೂರುತ್ತೆ. ತೋರಿಸ್ತೀನಿ, ನಿಮಗೂ ಅರ್ಥ ಆಗ್ಬಿಡುತ್ತೆ ಈ ರೀತಿ ತೋರಿಸ್ಬಿಟ್ರೆ ಯಾವ ರೀತಿ ಇರುತ್ತೆ ಏನು ಅನ್ನೋ ಸ್ಯಾರಿ ನೋಡಿ. ಸೊ ಹೆಂಗೆ ನೆರಿಗೆ ಹಾಕಿದ್ರೆ ಹಂಗೆ ಕೂರುತ್ತೆ. ಇದನ್ನೆಲ್ಲ ಉಟ್ಕೊಂಡ್ರೆ ಫುಲ್ ಒಂಥರ ಅಫಿಷಿಯಲ್ ಲುಕ್ ಬರುತ್ತೆ ಸ್ಯಾರಿ ಅನ್ನೋದು. ನಿಮಗೆ ಬ್ಲೌಸ್ ಹೇಳಿದ್ನಲ್ಲ, ಸೇಮ್ ಬ್ಲೌಸ್ ಇದೇ ರೀತಿ ಇರುತ್ತೆ, ನೋಡ್ತಾ ಇರ್ಬೋದು. ಹಾಂ, ಈ ರೀತಿ ಬರುತ್ತೆ ಬ್ಲೌಸು, ತುಂಬ ಚೆನ್ನಾಗಿದೆ. ಇದು ಪೌಚಲ್ಲಿ ಬಂದಿದೆ ಸ್ಯಾರೀಸ್ ಎಲ್ಲಾನು. ಈ ಸ್ಯಾರಿ ಡೋಲಾ ಸಿಲ್ಕ್ ಎಲ್ಲಾನು ಪೌಚಲ್ಲಿ ಬಂದಿರುವಂಥದ್ದು. ಕಾಸ್ಟ್ ಬಂದ್ಬಿಟ್ಟು ನನಗೆ ವಾಟ್ಸಪ್ ಮಾಡಿ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನಾನು ಹೇಳ್ತೀನಿ. ತುಂಬ ಕಡಿಮೆ ಪ್ರೈಸಲ್ಲೇ ಬರ್ತಾ ಇದೆ.
ಹ್ಞೂ.
ಅಯ್ಯೋ ನೆನೆ ಒನ್ಲದು.
ಹಾಂ.
ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ನೋಡಿ, ನೋಡ್ಕೊಂಡು ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ನನಗೆ ಕಳಿಸ್ಕೊಡಿ. ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅನ್ನೋದು ಇಲ್ಲೇ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. ಇದೊಂದು ಕಲರು ಆಲ್ರೆಡಿ ಟೂ ಪೀಸ್ ಆಗಲೇ ಬುಕ್ ಮಾಡ್ಕೊಂಡಿದ್ದಾರೆ. ನೀವು ತಗೊಳ್ಳೋಷ್ಟರಲ್ಲಿ ಎಷ್ಟಿರುತ್ತೋ ಏನೋ ಗೊತ್ತಿಲ್ಲ, ಆದ್ರೂ ಒಂದು ಹಬ್ಬಕ್ಕೆ ತಗೊಳ್ಳಿ. ಯೂಟ್ಯೂಬಲ್ಲಿ ತುಂಬ ಜನ ನೋಡ್ತಾ ಇರ್ತೀರಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಬೇಗ ಬೇಗ ಸ್ಕ್ರೀನ್ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕಳಿಸ್ಕೊಟ್ರೆ ನಾನು ಫ್ರೀ ಶಿಪ್ಪಿಂಗಲ್ಲೇ ಕಳಿಸ್ಕೊಡ್ತೀನಿ. ಕಾಸ್ಟ್ ಬೇಕಾದರೆ ನೀವು ವಾಟ್ಸಪ್ ಮಾಡಿ, ನಾನು ಹೇಳ್ತೀನಿ ಕಾಸ್ಟು. ತುಂಬ ಜನ ಮಿಸ್ಯೂಸ್ ಮಾಡ್ಕೊತಾರೆ ಕಾಸ್ಟ್ ಹೇಳ್ಬಿಟ್ರೆ. ಅಂದರೆ ಇದು ವಿಡಿಯೋ ಇದು ಮಾಡ್ಕೊಬಿಟ್ಟು ಮತ್ತೆ ಅದೇ ವಿಡಿಯೋ ಮೇಲೆ ಕಾಸ್ಟ್ ತುಂಬ ಕಡಿಮೆ ಇಟ್ಟು ಅವ್ರ ಪೇಜ್ಗೆ ಹಾಕ್ಕೊಬಿಡ್ತಾರೆ. ಅದಕ್ಕೋಸ್ಕರ ಕಾಸ್ಟ್ ಜಾಸ್ತಿ ಯಾರು ಹೇಳ್ತಾ ಇಲ್ಲ. ಹಾಗಾಗಿ ನಾನು ಇನ್ಮೇಲೆ ಹೇಳಕ್ ಹೋಗಲ್ಲ ಕಾಸ್ಟ್ ಎಲ್ಲನೂ. ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿ, ಬೇಕಾದರೆ ನಾನು ಅಲ್ಲಿ ಕಳಿಸ್ಕೊಡ್ತೀನಿ ನಿಮಗೆ ಕಾಸ್ಟು. ಕಲರ್ ಕಾಂಬಿನೇಷನ್ ನೋಡಿ, ಒಂದಕ್ಕಿಂತಲೂ ಒಂದು ಮಸ್ತಾಗಿದೆ, ತುಂಬ ಚೆನ್ನಾಗಿದೆ ಕಲರ್ಸು. ನನಗೆ ಡೋಲಾ ಸಿಲ್ಕ್ ಅಂದರೆ ತುಂಬ ಇಷ್ಟ. ಅದರಲ್ಲಿ ಇದು ತುಂಬ ಸಾಫ್ಟ್ ಇರುವಂಥ ಡೋಲಾ ಸಿಲ್ಕ್. ಇದು ರಫ್ ಬರುತ್ತೆ ಡೋಲಾ ಸಿಲ್ಕಲ್ಲಿ, ಬಾರ್ಡ್ರ್ ದೊಡ್ಡದಾಗಿ ಬಂದಿರುತ್ತಲ್ಲ ಅದೆಲ್ಲ ಸ್ವಲ್ಪ ರಫ್ ಬರುತ್ತೆ. ಇದು ಆ ಥರ ಇಲ್ಲ, ಫುಲ್ ಸಾಫ್ಟ್ ಆಗಿದೆ. ಬಾರ್ಡ್ರು ತುಂಬ ಸಾಫ್ಟ್ ಇದೆ, ನೋಡ್ತಾ ಇರ್ಬೋದು. ಇಷ್ಟು ಕಲರ್ಸ್ ಇದೆ, ಯಾವ್ದು ಬೇಕೋ ಅದು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ಗೆ ಕಳಿಸ್ಕೊಡಿ. ಓಕೆ.